Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕರಿಮಣಿ ಸೀರಿಯಲ್ ಏನಾಗ್ತಿದೆ ಇವತ್ತಿನ ಸಂಚಿಕೆಯಲ್ಲಿ, ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ಅತ್ತೆ ಎಂದೂ ಕೂಡ ಪ್ರೀತಿನ ಹೇಳ್ಕೊಳ್ಳಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಒಂದಿನ ಅರುಂಧತಿ ಬೊಕ್ಕೆ ತಗೊಂಡು ರಾಜು ಹತ್ರ ಪ್ರೀತಿನ ಹೇಳಬೇಕು ಅಂತ ಬರ್ತಾಳೆ. ಆದರೆ ರಾಜು ಅರುಂಧತಿನ ನೋಡ್ದೇನೆ ಹಾಗೆ ಹೋಗ್ಬಿಟ್ಟಿರ್ತಾರೆ. ಅರುಂಧತಿ ಕೂಡ ಹೇಳ್ದೇನೆ ಅನು ಹತ್ರ ವಾಪಸ್ ಬಂದು ನನ್ನ ಕೈಯಲ್ಲಿ ಆಗೋಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಸಡನ್ನಾಗಿ ಅರುಂಧತಿಗೆ ಫಾರಿನ್ ಒಂದು ಪ್ರೋಗ್ರಾಮ್ ಇರುತ್ತೆ. ಅವಳು ಕೂಡ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಕಡೆ ಅನು ಮತ್ತು ರಾಜು ಇಬ್ಬರು ನಡುವೆ ಪ್ರೀತಿ ಶುರುವಾಗಿರುತ್ತೆ. ಹೌದು, ಸಾಹಿತ್ಯ ಒಂದು ಪ್ರೋಗ್ರಾಮಲ್ಲಿ ರಾಜು ಅವರು ನನ್ನನ್ನು ನೋಡಿ ನೋಡಿ ತುಂಬ ಇಷ್ಟಪಟ್ಟಿದ್ದರು. ದಿನ ದಿನ ಕಲಿತಾ ನಮ್ಮಿಬ್ಬರದು ನಡುವೆ ಸ್ನೇಹ ಇದ್ದಿದ್ದು ಪ್ರೀತಿಯಾಗಿ ತಿರುಗ್ತು. ಒಂದು ದಿನ ರಾಜು ನನ್ನ ಹತ್ರ ಬಂದುಬಿಟ್ಟು ಮದುವೆ ಆಗ್ತೀಯಾ ಅಂತ ಕೇಳಿದರು. ಅವರು ಗುಣ, ಹೆಣ್ಣು ಮಕ್ಕಳಿಗೆ ಕೊಡೋ ಗೌರವ ಎಲ್ಲವನ್ನು ಕೂಡ ನೋಡಿ ನನಗೂ ಕೂಡ ತುಂಬ ಇಷ್ಟ ಆಗಿತ್ತು. ಅವರನ್ನು ರಿಜೆಕ್ಟ್ ಮಾಡಬಾರ್ದು ಅಂತಲೇ ನಾನು ಕೂಡ ಅವರ ಪ್ರೀತಿನ ಒಪ್ಕೊಂಡು, ಅವರು ನಿಜವಾಗ್ಲೂ ಕೂಡ ಅರುಂಧತಿ ಇಷ್ಟಪಡ್ತಾ ಇರೋದು ರಾಜುನೇ ಅಂತ ನನಗೆ ಒಂದು ಸುಳಿವು ಕೂಡ ಸಿಗಲಿಲ್ಲ. ಹಾಗಾಗಿನೇ ಇದೆಲ್ಲ ಆಗಿದ್ದು ಅಂತ ಹೇಳಿಬಿಟ್ಟು ಹೇಳಿದಾಗ, ಹಾಗಿದ್ರೆ ಅತ್ತೆಗೆ ನಿಮ್ಮ ಮದುವೆ ವಿಚಾರ ಹೇಳಲಿಲ್ವಾ ಅಂತ ಹೇಳಿ ಸಾಹಿತ್ಯ ಅವ್ರು ಕೇಳ್ತಾರೆ. ಇಲ್ಲಮ್ಮ ಸಾಹಿತ್ಯ, ನಾನು ಕಾಲ್ ಮಾಡಿ ನನ್ನ ಮದುವೆ ವಿಚಾರನ ಅವಳಿಗೆ ಹೇಳಿದೆ. ಆದರೆ ನೋಡು, ಹುಡುಗ ಸಿಕ್ಕಿದ್ದಾನೆ, ನೀನು ಯೋಚನೆ ಮಾಡಬೇಡ, ನನ್ನ ಬಗ್ಗೆ ಮೊದಲು ಮದುವೆ ಆಗು, ಆಮೇಲೆ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಅದಕ್ಕೆ ಒಂದು ದಿನ ರಾಜು ಕೂಡ ನನ್ನ ಮುಂದೆ ಮದುವೆ ಪ್ರಪೋಸಲ್ನ ಇಟ್ಟು, ಆದರೆ ನನಗೆ ಬೇಗ ಮದುವೆ ಆಗೋದು ಇಷ್ಟ ಇರಲಿಲ್ಲ. ರಾಜುಗೆ ತಡ ಮಾಡೋದು ಇಷ್ಟ ಇರಲಿಲ್ಲ. ಒಂದು ದಿನ ನಮ್ಮಿಬ್ಬರು ಕೂಡ ಮದುವೆ ಗುರ್ತು ಮಾಡಿದ್ರು. ಆದರೆ ಅರುಂಧತಿ ಆ ಮದುವೆಗೆ ಇರಲಿಲ್ಲ. ರಾಜು ಕೂಡ ಅದಾದಮೇಲೆ ನಾನು ಮತ್ತು ರಾಜು ಇಬ್ಬರು ಕೂಡ ತುಂಬ ಸುಖವಾಗಿ ಸಂಸಾರನ ಮಾಡ್ತಾಯಿದ್ವಿ. ಆದರೆ ಒಂದು ದಿನ ಅರುಂಧತಿಗೆ ಕೂಡ ಪ್ರೋಗ್ರಾಮ್ ಮುಗಿಸ್ಕೊಂಡು ವಾಪಸ್ ಬಂದಳು. ಆಗ ಬಂದಿದ್ದ ತಕ್ಷಣವೇ ರಾಜು ಮತ್ತು ನಾನು ಮದುವೆ ಆಗಿರೋದನ್ನು ನೋಡಿಬಿಟ್ಟು ಅವಳಿಗೆ ಸ್ನೇಹನ ದ್ವೇಷ ಆಗಿ ಬದಲಾಯಿಸ್ಕೊಂಡ್ಬಿಟ್ಲು. ಅಲ್ಲಿಂದ ಅರುಂಧತಿನ ಯಾವತ್ತೂ ಕೂಡ ನಾನು ಮೀಟ್ ಮಾಡಲಿಲ್ಲ. ಅವಳು ಇಡೀ ಹೊರ ಪ್ರಪಂಚದಿಂದನೇ ದೂರ ಆದಳು. ನಾನು ಕೂಡ ಅರುಂಧತಿ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೆ. ಆದರೆ ಯಾವತ್ತೂ ಕೂಡ ನನಗೆ ಉತ್ತರನೇ ಸಿಗಲಿಲ್ಲ. ಆದರೆ ಸಾಹಿತ್ಯ ಒಂದು ದಿನ ನಾನು ಅವ್ರ ಮನೆಗೆ ಹೋದೆ. ಆಗ ಡೋರ್ ಓಪನ್ ಮಾಡಿದ ತಕ್ಷಣವೇ ರೂಮ್ ತುಂಬ ರಾಜು ಫೋಟೋಸ್ ಇತ್ತು. ಆವಾಗಲೇ ನನಗೆ ಗೊತ್ತಾಗಿದ್ದು ಸತ್ಯ. ಅರುಂಧತಿ ಹತ್ರ ಹೋಗ್ಬಿಟ್ಟು, ಅರುಂಧತಿ ಏನಿದು, ಯಾಕೆ ರಾಜು ಫೋಟೋಸ್ನ ಈ ಥರ ಇಟ್ಕೊಂಡಿದ್ಯಾ, ಅಂಟಿಸ್ಕೊಂಡಿದ್ಯಾ? ಇವಾಗ ರಾಜು ನನ್ನ ಗಂಡ ಅಂತ ಹೇಳ್ತೀನಿ. ನೋಡು ಅನು, ರಾಜುನ ನಾನು ಪ್ರೀತಿ ಮಾಡ್ತಾಯಿದ್ದೆ, ನಿನಗಿಂತ ಮುಂಚೆ ನಾನು ಮಾನಸಿಕವಾಗಿ ಅವರನ್ನು ಮದುವೆ ಮಾಡ್ಕೊಂಡಿದ್ದೀನಿ. ನೀನು ನನಗೋಸ್ಕರ ಏನು ಬೇಕಿದ್ರೂ ಮಾಡ್ತೀಯಾ ಅಲ್ವಾ? ಪ್ಲೀಸ್ ನನ್ನ ರಾಜುನ ನನಗೆ ಬಿಟ್ಕೊಡ್ತೀಯಾ ಅಂತ ಹೇಳಿ ಕೇಳ್ತಾಳೆ. ಆಗ ಏನು ಮಾತಾಡ್ತಿದ್ಯಾ ಅರುಂಧತಿ ನೀನು? ನಾವಿಬ್ಬರು ಕೂಡ ತುಂಬ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದೀವಿ, ಆಗಿದ್ದೀವಿ. ಇವಾಗ ಬಂದ್ಬಿಟ್ಟು ನೀನು ಅಂದರೆ ಅದು ಹೇಗಾಗುತ್ತೆ ಅಂತ ಹೇಳ್ತೀನಿ. ಆದರೆ ಅರುಂಧತಿ ಕೋಪ ಮಾಡಿಕೊಂಡು, ಇಲ್ಲ, ನಿನಗಿಂತ ಮುಂಚೆ ರಾಜುನ ಮದುವೆ ಆಗಿರೋದು ನಾನು, ಅವರು ನನಗೇನೆ ಸಿಗಬೇಕು, ಅವರು ನನ್ನ ರಾಜು ಅಂತ ಅರುಂಧತಿ ತುಂಬಾ ಆಟ ಮಾಡ್ತಾ ಇರ್ತಾಳೆ. ಆಗ ನಿನ್ನ ಕೊರಳಲ್ಲಿರೋ ತಾಳಿ ಇದೆ ಅಲ್ವಾ, ಅದು ನನಗೆ ಸೇರಬೇಕಾಗಿರೋದು, ಇದನ್ನು ನನಗೆ ಕೊಟ್ಬಿಡು ಅನು ಅಂತ ಹೇಳಿದಾಗ ನಾನು ಕೂಡ ಕೋಪ ಮಾಡಿಕೊಂಡು ಅವಳ ಕೆನ್ನೆಗೆ ಸರಿಯಾಗಿ ಬಾರಿಸ್ಬಿಟ್ಟೆ. ನೋಡು, ಈ ಅರುಂಧತಿ ಯಾವುದೇ ವಸ್ತು ಆಗಲಿ, ವ್ಯಕ್ತಿ ಆಗಲಿ, ಪ್ರೀತಿ ಆಗಲಿ, ದ್ವೇಷ ಆಗಲಿ ಸಿಗಲೇಬೇಕು ಅಂತ ರಾಜುನ ನಾನು ಪಡ್ಕೊಳ್ತೀನಿ ಅಂದಾಗ, ನೋಡು ಅರುಂಧತಿ, ಇನ್ಮೇಲೆ ನನ್ನ ವಿಚಾರಕ್ಕಾಗಲಿ, ನನ್ನ ಮನೆ, ನನ್ನ ರಾಜು ವಿಚಾರಕ್ಕಾಗಲಿ ನೀನು ಬರಬಾರ್ದು, ಬಂದರೆ ಅದು ಸರಿ ಇರಲ್ಲ. ನನ್ನ ತಾಳಿ ವಿಚಾರಕ್ಕೆ ಬಂದರೆ ನಾನು ಮಾತ್ರ ನನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿಬಿಟ್ಟು ನಾನು ಅಲ್ಲಿಂದ ಹೊರಟೋದೆ. ಅದಾದಮೇಲೆ ಒಂದೆರಡು ದಿನ, ಒಂದೆರಡು ಮೂರು ವರ್ಷ ಅರುಂಧತಿ ಎಲ್ಲಿದ್ದಾಳೆ, ಏನು ಮಾಡ್ತಾಯಿದ್ದಾಳೆ ಅಂತಲೇ ಗೊತ್ತಾಗಲಿಲ್ಲ. ಆದರೆ ನಾನು ರಾಜು ಇಬ್ಬರು ಕೂಡ ತುಂಬಾ ಖುಷಿಯಾಗಿದ್ವಿ. ಅದಾದಮೇಲೆ ನಮಗೆ ಕರ್ಣ ಹುಟ್ಟಿದ್ದು. ಕರ್ಣ ಹುಟ್ಟಿದಾದಮೇಲೆ ನಮ್ಮ ಮನೆಗೆ ನೆಮ್ಮದಿ, ಪ್ರೀತಿ, ಶಾಂತಿ ಎಲ್ಲನೂ ಕೂಡ ಬಂದಿತ್ತು. ಅದು ತುಂಬ ಚೆನ್ನಾಗಿತ್ತು. ಆದರೆ ಇದ್ದಕ್ಕಿದ್ದಂಗೆ ಒಂದು ದಿನ ಅರುಂಧತಿ ಮನೆಗೆ ಬರ್ತಾಳೆ. ಬಂದು ಅವಳು ಕೂಡ ರಾಜುನ ಪರಿಚಯ ಮಾಡಿಕೊಂಡು ನಾನು ತುಂಬ ಕಷ್ಟದಿಂದಿದ್ದೀನಿ ಅಂತ ಹೇಳ್ಕೊಳ್ತಾಳೆ. ರಾಜುಗೆ ಕೂಡ ಹಾಲು ಯಾವುದು, ವಿಷ ಯಾವುದು ಅಂತ ಗೊತ್ತಾಗಲಿಲ್ಲ. ಅವಳನ್ನು ಮನೆಯಲ್ಲಿ ಇರೋಕ್ಕೆ ಜಾಗ ಮಾಡಿಕೊಟ್ಟು, ಆದರೆ ಅರುಂಧತಿ ದಿನೇ ದಿನೇ ಮನೇನ ಕಂಟ್ರೋಲ್ಗೆ ತಗೊಂಡ್ಲು. ಮನೇಲಿರೋರೆಲ್ಲರೂ ಕೂಡ ಅರುಂಧತಿ ಮೇಲೆ ತುಂಬಾ ನಂಬಿಕೆ ಇಟ್ಟರು. ಒಂದು ದಿನ ಇದ್ದಕ್ಕಿದ್ದಂಗೆ ಕರ್ಣನಿಗೆ ಹುಷಾರಿಲ್ಲದೆ ಇರೋ ರೀತಿ ಆಗೋಯ್ತು. ಆದರೆ ಕರ್ಣ ಹುಟ್ಟಿದಾಗಿಂದ ಯಾವತ್ತೂ ಕೂಡ ಆ ರೀತಿ ಆಗಿರಲಿಲ್ಲ. ಆಮೇಲೆ ಗೊತ್ತಾಯಿತು ಅದಕ್ಕೆಲ್ಲ ಕಾರಣ ಅರುಂಧತಿ ಅಂತ. ಅದನ್ನೇ ನೆಪ ಮಾಡಿಕೊಂಡು ನಾನು ನನ್ನ ಮನೆಯಿಂದ ಆಚೆ ಹಾಕಿದ್ಲು ಅಂತ ಅನು ಹೇಳಿದಾಗ, ಅನು ಏನು ಮಾತಾಡ್ತಾ ಇದ್ದೀರಾ ಮೇಡಮ್, ಅದು ನಿಮ್ಮ ಮನೆ, ನಿಮ್ಮ ಗಂಡ, ನಿಮ್ಮ ಮಗು, ಅಲ್ಲಿರೋರು ಹತ್ರ ಹೋಗಿ ಸತ್ಯ ಹೇಳಿ ನೀವು ಅವರನ್ನೇ ಮನೆಯಿಂದ ಆಚೆ ಹಾಕ್ಬೋದಾಗಿತ್ತಲ್ವಾ ತಾನೇ, ನೀವು ಯಾಕೆ ಆ ರೀತಿ ಮಾಡಿಲ್ಲ ಅಂತ ಹೇಳಿ ಸಾಹಿತ್ಯವ್ರು ಕೇಳಿದಾಗ, ನೀನು ಹೇಳ್ದಷ್ಟು ಈಸಿ ಇರಲಿಲ್ಲ ಸಾಹಿತ್ಯ, ಮನೆಯವ್ರ ಮನಸ್ಸಲ್ಲಿ ಅರುಂಧತಿ ಅಂದರೆ ತುಂಬ ಒಳ್ಳೆ ಭಾವನೆ ಇತ್ತು, ನಾನು ಹೋಗಿ ಅವಳು ಈ ಥರ ಆ ಥರ ಅಂತ ಹೇಳಿದರೆ ಯಾರೂ ಕೂಡ ನಂಬುತ್ತಾ ಇರಲಿಲ್ಲ. ಅದು ಪ್ರೂವ್ ಮಾಡೋ ಅಷ್ಟು ಟೈಮ್ ಕೂಡ ನನ್ನ ಹತ್ರ ಇರಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಾಗೆ ಅರುಂಧತಿ ನನ್ನ ಮನೆಯಿಂದ ಆಚೆ ಹಾಕಿ ಬಿಟ್ಲು. ಆ ಥರ ಹೇಳ್ತಾ ಇರ್ತಾಳೆ. ಹಾಗೆ ಟೈಮ್ ಈ ಕಡೆ ಪ್ರಸನ್ನನು ಕೂಡ ತೋರಿಸ್ತಾರೆ. ಕರ್ಣ ಇಲ್ಲಿ ಪ್ರಸನ್ನನ ಗುಂಡಿ ತೋಡಿ ಒಂದು ಬಾಕ್ಸಲ್ಲಿ ಹಾಕಿರ್ತಾನೆ. ಅಂದರೆ ಸಾಹಿತ್ಯಗೆ ಇದೇ ರೀತಿ black rose ಕೂಡ ಮಾಡಿರ್ತಾರೆ. ಅದಕ್ಕೆ ಇವಾಗ ಪ್ರಸನ್ನನಿಗೆ ತುಂಬ ಈ ಥರನೇ ಇಲ್ಲಿ ಕರ್ಣ ಕೂಡ ಮಾಡ್ತಾ ಇರ್ತಾನೆ. ಯಾರಿದ್ದೀರಾ, ನನಗೆ ಉಸಿರಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಪ್ಲೀಸ್ ಓಪನ್ ಮಾಡಿ ಅಂತ ಹೇಳಿ ಪ್ರಸನ್ನ ಕೂಗ್ತಾ ಇರ್ತಾನೆ. ಮತ್ತು ಅದೇ ಟೈಮ್ಗೆ ಈ ಕಡೆ ಅನು ಕೂಡ ಸ್ಟೋರಿನ ಹೇಳ್ತಾಳೆ. ಅಲ್ಲ ಮೇಡಮ್, ಅದೆಲ್ಲ ಆದಮೇಲೆ ನೀವು ಮತ್ತೆ ಮನೆಗೆ ವಾಪಸ್ ಹೋಗ್ಲಿಲ್ವಾ ಅಂತ ಸಾಹಿತ್ಯ ಅವರು ಕೇಳ್ತಾರೆ. ಯಾಕಮ್ಮ ಹೋಗದೆ ಇರ್ತೀನಿ, ನಾನು ಕೂಡ ಹೋಗಿದ್ದೆ ಅಲ್ಲ, ನನ್ನ ಜೀವಕ್ಕೆ ಜೀವ ಆಗಿರೋ ಗಂಡ ಅಲ್ಲಿದ್ದಾನೆ, ಹಾಗೆ ಉಸಿರಿಗೆ ಉಸಿರಾಗಿರೋ ಮಗನೂ ಕೂಡ ಅಲ್ಲಿದ್ದಾನೆ. ಆದರೆ ಏನು ಮಾಡೋದು, ನಾನು ಹೋಗೋ ಅಷ್ಟರಲ್ಲಿ ಕರ್ಣ ಮನಸ್ಸಲ್ಲಿ ತಾಯಿ ಅಂದರೆ ಬರೀ ದ್ವೇಷನೇ ತುಂಬಿಟ್ಟಿದ್ಲು. ಪ್ರೀತಿ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಪ್ರತಿದಿನವೂ ಕೂಡ ಕರ್ಣ ಮನಸ್ಸಲ್ಲಿ ನನ್ನ ಬಗ್ಗೆ ದ್ವೇಷನೇ ತುಂಬ್ತಾ ಇದ್ಲು, ಬೆಳೆಸಿದ್ಲು. ಗೊತ್ತಾ, ಅಮ್ಮ ಅಂದ್ರೇ ಸಾಕು, ಅಮ್ಮ ಅಂದ್ರೇ ಸಾಕು, ಅವನಿಗೆ ಬರೀ ದ್ವೇಷ ಅಷ್ಟೇ ಕರ್ಣನಿಗೆ ಗೊತ್ತಿರೋದು. ಅಷ್ಟೇ ಅಲ್ಲ, ಸಾಹಿತ್ಯ ಪ್ರತಿದಿನ ಅಪ್ಪ ಮಗುನೂ ಕೂಡ ದೂರ ಮಾಡಿದ್ಲು. ಒಂದಿನ ಕರ್ಣ ಇದೇ ಥರ ಮನೇಲೆಲ್ಲ ಗಲೀಜು ಮಾಡ್ತಾ ಇರಬೇಕಾದ್ರೆ ಅದನ್ನು ರಾಜು ಒಪ್ಕೊಳ್ತಾ ಇರಲಿಲ್ಲ. ಬಂದ್ಬಿಟ್ಟು ಕರ್ಣ ಈ ಥರ ಎಲ್ಲ ಮಾಡಿದ್ರೆ ಸರಿಯಾಗಿ ಹೊಡೆದ್ಬಿಡ್ತೀನಿ ನೋಡು ಅಂತ ಹೇಳಿ ಅವರು ಕೂಡ ಕರ್ಣನ ಮೇಲೆ ರೇಗಾಡ್ತಾ ಇದ್ರು. ಇದರಿಂದ ಕರ್ಣ ಅಪ್ಪನಿಂದನೂ ಕೂಡ ದೂರ ಆಗ್ಬಿಟ್ಟ. ಪ್ರತಿದಿನ ಅವನು ಅಪ್ಪನಿಂದ ದೂರ ಆಗಿ ಎಲ್ಲದಕ್ಕೂ ಕೂಡ ಅರುಂಧತಿನೇ ಬೇಕು ಅನ್ನೋ ಮಟ್ಟಿಗೆ ಅವನು ಆ ತಾಯಿ ಥರ ಇಷ್ಟಪಡೋಕೆ ಶುರು ಮಾಡಿಬಿಟ್ಟ. ಮಾಡಿದ ಈ ಥರ ಎಲ್ಲ ಎಲ್ಲ ಮಾಡಿಬಿಟ್ಟು ಕರ್ಣನಿಂದ ತಂದೆ ಅಪ್ಪ ಅಮ್ಮ ಇಬ್ಬರೂ ಕೂಡ ಅರುಂಧತಿ ದೂರ ಮಾಡೇ ಬಿಟ್ಲು ಅಂತಾನು ಅವರು ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಾರೆ. ಅದೇ ಟೈಮ್ಗೆ ಈ ಕಡೆ ಕರ್ಣ ತೋರಿಸ್ತಾರೆ. ಕರ್ಣ ಇಲ್ಲಿ ಪ್ರಸನ್ನನ ಸೇಮ್ ಸಾಹಿತ್ಯ ಹಾಕಿರೋ ಥರ ಬಾಕ್ಸಲ್ಲಿ ಹಾಕಿ ಕೂಡ ಹಾಕಿರ್ತಾನೆ. ಅದನ್ನು ನೋಡಿಬಿಟ್ಟು ಭರತ್ಗೆ ಬ್ರಹ್ಮಕುಮಾರ್ ಇಬ್ಬರು ಕೂಡ ನಗ್ತಾ ಇರ್ತಾರೆ. ಒಂದು ನಿಮಿಷ ಇರಿ ಅಂತ ಹೇಳಿಬಿಟ್ಟು ಕರ್ಣನೇ ಮಣ್ಣನ್ನು ಹಾಕ್ತಾ ಇರ್ತಾನೆ. ಆಗ ಏನಣ್ಣ ಅವರು ಗುಂಡಿನ ಅವರೇ ತೋಡ್ಕೊಳ್ತಾ ಇದ್ದರೆ ತೋಡ್ಕೊಳ್ಳೋದು ಅಂದರೆ ಇದೇ ಇರಬೇಕು ಅಲ್ವಾ ಅಂತ ಹೇಳಿ ಭರತ್ ಹೇಳಿದಾಗ, ಅಯ್ಯೋ ಭರತ್ ಸರ್, ಏನು ಮಾತಾಡ್ತಾ ಇದ್ದೀರಾ, ಇದನ್ನು ನಾನು ಕಷ್ಟಪಟ್ಟು ಬೇರೆಯವ್ರ ಹತ್ರ ತೋಡ್ಸಿರೋದು, ನೀವ್ಯಾಕೆ ಅವನಿಗೆ ಕ್ರೆಡಿಟ್ ಕೊಡ್ತಿದ್ದೀರಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ನನ್ನ ಸಾಹಿತ್ಯನೂ ಕೂಡ ಇದೇ ರೀತಿ ಮಣ್ಣಲ್ಲಿ ಹಾಕಿ ಮುಚ್ಚಿದ್ದ ಅಲ್ವಾ, ನೋಡ್ತಾ ಇರು, ನನಗೆ ಕೊಟ್ಟಿರೋ ಒಂದೊಂದು ಕಷ್ಟದಕ್ಕಿಂತ 10 ಪಟ್ಟು ಹೆಚ್ಚಾಗಿ ಇವನು ಕೂಡ ಅನುಭವಿಸ್ಬೇಕು, ಹಾಗೆ ಮಾಡ್ತೀನಿ, black rose ಆಗಿ ಏನೇನು ಮಾಡಬೇಕು ಎಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ ಅಣ್ಣ. ಇದಾದಮೇಲೆ ನೆಕ್ಸ್ಟ್ ಪ್ಲಾನ್ ಏನು ಅಂತ ಹೇಳಿ ಭರತ್ ಕೇಳಿದಾಗ, ಏನಿಲ್ಲ ಭರತ್, ನೀನು ಇವಾಗ ಆರಾಮಾಗಿ ಮನೆಗೆ ಹೋಗು, ಮುಂದೆ ಏನು ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಬ್ರಹ್ಮಕುಮಾರ್ ನೀವು ಭರತ್ ಮನೆ ಕರ್ಕೊಂಡು ಹೋಗ್ರಿ, ಡ್ರಾಪ್ ಮಾಡಿ ಅಂತ ಹೇಳ್ತಾರೆ. ಹಾಗೆ ಭರತ್ ಮತ್ತು ಬ್ರಹ್ಮಕುಮಾರ್ ಇಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿಂದ ಬರ್ತಾ ಇರ್ತಾರೆ. ಕರ್ಣ ಮಾತ್ರ ಪ್ರಸನ್ನ ಹತ್ರ ಇರ್ತಾನೆ. ಹಾಗಿದ್ದರೆ ನಿಜವಾಗ್ಲೂ ಕೂಡ ಕರ್ಣ ಏನು ಮಾಡೋಕೆ ಹೊರಟಿದ್ದಾನೆ ಅಂತ ನೋಡಬೇಕು. ಆದರೆ ಕರ್ಣನಿಗೆ ನಿಜವಾಗ್ಲೂ ಕೂಡ ಪ್ರಸನ್ನ ಸತ್ಯ ಗೊತ್ತಾಗಿದೆ ಅಂತ ಅರುಂಧತಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಹಾಗೆ ಇಲ್ಲಿ ಪ್ರಸನ್ನನಿಗೆ ಯಾರು ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಕೂಡ ಒಂದು ಸಲ ಏನಾದರೂ ಅರುಂಧತಿಗೆ ಕರ್ಣನಿಗೆ ಸತ್ಯ ಗೊತ್ತಾಗಿದೆ ಅಂತ ಗೊತ್ತಾದರೆ ಮತ್ತೆ ಅರುಂಧತಿ ಕರ್ಣ ಜೀವಕ್ಕೆ ಅಪಾಯ ತಂದರೂ ಕೂಡ ತರ್ಬೋದು. ಸೊ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.